Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಾಡ್ತಿರೋದು ಶೇಂಗಾ ಹೋಳಿಗೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರೂ ತುಂಬ ಚೆನ್ನಾಗಿ ಹಬ್ಬ ಆಚರಿಸಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ತಡ ಮಾಡದೆ ಕ್ವಿಕ್ಕಾಗಿ ಸಿಂಪಲಾಗಿ ಹೇಗೆ ಶೇಂಗಾ ಹೋಳಿಗೆ ಮಾಡೋದು ಅಂತ ನೋಡೋಣ ಬನ್ನಿ. Welcome to Prakruthi Arun's kitchen. ಈ ಹೋಳಿಗೆ ಈ ಹೋಳಿಗೆ ಮಾಡೋದು very very simple, very simple ingredients, ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ನೀವು ಇದೊಂದು ಹೋಳಿಗೆ ಮಾಡ್ಕೊಳ್ಬೋದು. ಆ್ಯಂಡ್ ಇದಕ್ಕೆ ನಾವು ಮೈದಾ ಬಳಸ್ತಾ ಇಲ್ಲ. ಫಸ್ಟಿಗೆ ನಾನಿಲ್ಲಿಗೆ ಒಂದು ಬಾಣಲಿಯಲ್ಲಿ ಎರಡು ಕಪ್ ಕಡಲೆ ಬೀಜನ ಸಿಪ್ಪೆ ಬಿಡಿಸ್ಕೊಳ್ಳೋ ಥರ ನೀಟಾಗಿ ಹುರ್ಕೊಳ್ಬೇಕು. ಇದು ಜಾಸ್ತಿ ಕಪ್ಪಾಗಬಾರ್ದು ಮತ್ತು ಜಾಸ್ತಿ ಹುರಿದಲ್ಲೇ ಹಾಗೇನೂ ಇರಬಾರ್ದು. ಇದು ಸಿಪ್ಪೆ ಬಿಡಿಸ್ಕೊಳ್ಬೇಕು. ಹಿಂಗೆ ಮುಟ್ಟಿದ ತಕ್ಷಣ ಸಿಪ್ಪೆ ಬಿಡಿಸ್ಕೊಳ್ಬೇಕು, ಅಷ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಹುರ್ಕೊಂಡಾಗಿ ಅದು ತಣ್ಣಗಾಗೋಷ್ಟರಲ್ಲಿ ನಾವು ಕಣಕ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾವು ಬಳಸಿರೋದು ಎರಡರಿಂದ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಅಷ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಇದು ಹೋಳಿಗೆ ಹಿಟ್ಟಿನ ಹದದಲ್ಲಿರಬೇಕು. ಹೇಗೆ ಅಂದರೆ ಚಪಾತಿ ಮಾಡ್ತೀವಲ್ಲ ಆ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗೆ ಇರಬೇಕು. ತುಂಬ ಚೆನ್ನಾಗಿ ನಾದ್ಕೊಳ್ಬೇಕು ಇದನ್ನು. ನೀರು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಅದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬಾರ್ದು ಮತ್ತು ಅದಕ್ಕಿಂತ ಗಟ್ಟಿನೂ ಆಗಬಾರ್ದು. ಈಗ ಚಪಾತಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಚೆನ್ನಾಗಿ ನಾದ್ಕೊಂಡಿದ್ದಾದಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಒನ್ ಅವರ್ ಹಾಗೆ ನೆನೆಯೋಕ್ಕೆ ಬಿಡಬೇಕು. ಇದು ನೆನೆಯೋಷ್ಟರಲ್ಲಿ ನಾವು ಹೂರಣ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಹುರಿದಿಟ್ಟಿರೋ ಕಡಲೆ ಬೀಜ ಎಲ್ಲ ತಣ್ಣಗಾಗಿದೆ. ಇದನ್ನು ನಾನು ಅಗಲ ಇರೋ ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ನೀಟಾಗಿ ಸಿಪ್ಪೆ ಬಿಡಿಸ್ಕೊತಾ ಇದ್ದೀನಿ. ಹೀಗೆ ನೀವು ಕೈಯಲ್ಲೇನೂ ಬಿಡಿಸ್ಕೊಳ್ಬೋದು, ಇಲ್ಲಾಂದರೆ ನೀವು ಸ್ಮ್ಯಾಶರ್ ಇರುತ್ತಲ್ಲ, ಬೇಳೆ ಎಲ್ಲ ಸ್ಮ್ಯಾಶ್ ಮಾಡೋಕ್ಕೆ ಯೂಸ್ ಮಾಡ್ತೀರಲ್ಲ, ಅದನ್ನು ಸಹ ಯೂಸ್ ಮಾಡಿಕೊಂಡು ನೀವು ಸಿಪ್ಪೆ ಬಿಡಿಸ್ಕೊಳ್ಬೋದು. ಈ ಹೋಳಿಗೆ ವೆರಿ ಸಿಂಪಲ್ಲು ಮತ್ತು ತುಂಬ ರುಚಿಯಾಗೂ ಇತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿದ್ದು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಟೇಸ್ಟ್ ವೈಸು ಇದು ತುಂಬ ತುಂಬ ಚೆನ್ನಾಗಿತ್ತು. ನೋಡಿ, ಈಗೆಲ್ಲ ಕಡಲೆ ಬೀಜನೂ ಅದರ ಸಿಪ್ಪೆ ಬಿಡಿಸ್ಕೊಂಡಾಗಿದೆ. ಈಗ ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ನಾನು ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದ್ರ ಜೊತೆಗೆ ನಾವು ಒಂದು ಅರ್ಧ ಕಪ್ ಆಗುವಷ್ಟು ಒಂದು ಸ್ವಲ್ಪ ಎಳ್ಳನ್ನು, ಬಿಳಿ ಎಳ್ಳನ್ನು ನಾವು ಸ್ವಲ್ಪ ಸಣ್ಣ ಉರಿಯಲ್ಲಿ ಹುರ್ಕೊಂಡು ಸ್ವಲ್ಪ ಬಣ್ಣ ಚೇಂಜಾಗಿ ಪರಿಮಳ ಬರೋ ತನಕ ಹುರ್ಕೊಂಡ್ರೆ ಸಾಕು. ಹುರ್ಕೊಂಡು ಅದನ್ನು ಸಹ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪೇಸ್ಟ್ ರೀತಿ ಆಗಬೇಕು. ನೀವು ಹೇಗೆ ಬೇಳೆ ಹೋಳಿಗೆ ಮಾಡುವಾಗ ಅದ್ರ ಹೂರಣ ಇರುತ್ತೋ ಆ ಕನ್ಸಿಸ್ಟೆನ್ಸಿಗೆ ಬರೋಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ನಾನು ನಾನು ರುಬ್ಕೊಂಡಿದ್ದು ಸ್ವಲ್ಪ ಮೆತ್ತಗಾಯಿತು, ಹಾಗಾಗಿ ನಾನು ಸ್ವಲ್ಪ ಈ ಹುರ್ಗಡ್ಲೆ ಪುಡಿ ಮಾಡಿಕೊಂಡು ಅದಕ್ಕೆ ನಾನು ಇದನ್ನ ಕಲಿಸ್ಕೊತಾ ಇದ್ದೀನಿ. ನೀಟಾಗಿ ಒಂದು ಚಪಾತಿ ಹಿಟ್ಟು ಅದಕ್ಕೆ ಬರೋಷ್ಟು ನಾನು ಕಲಿಸ್ಕೊಳ್ತಾ ಇದ್ದೀನಿ ಇದನ್ನ. ನೀವು ಮಾಡ್ಕೊಂಡಿರೋ ಹೂರಣ ತುಂಬ ಮೆತ್ತಗಾಗಿದ್ರೆ ಮಾತ್ರ ಈ ಸ್ಟೆಪ್ ಫಾಲೋ ಮಾಡಿ, ಇಲ್ಲಾಂದರೆ ನೀವು ಇದನ್ನ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಏನಾದರೂ ಇದು ನಿಮಗೆ ಕಲಿಸ್ಬೇಕಾದ್ರೆ ಒಣಗಿದಂಗೆ ಅನಿಸಿದ್ರೆ ನೀವು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವ್ದಾದ್ರು ಹಾಕ್ಕೊಂಡು ಇನ್ನೂ ಚೆನ್ನಾಗಿ ನಾದ್ಕೊಳ್ಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಚೆನ್ನಾಗಿ ನಾದ್ಕೊಂಡು ಇದನ್ನು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ನೀಟಾಗಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ ಇದನ್ನ. ಈಗ ನಮ್ಮ ಹೂರಣ ರೆಡಿಯಾಗಿದೆ. ಈಗ ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಇದು ಬೇಗ ಬೇಗ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಇದು ಬೆಲ್ಲ ಹಾಕಿರೋದ್ರಿಂದ ಗಟ್ಟಿಯಾಗಿಬಿಡುತ್ತೆ. ಇನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಒಂದೇ ಸಮ ಉಂಡೆಗಳಾಗಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ ನಾನು ಇದನ್ನ ಇವಾಗ. ಇದೀಗ ರೆಡಿಯಾಗಿದೆ ಹೂರಣ. ನಾವೀಗ ಕಣಕನ ಚೆಕ್ ಮಾಡೋಣ ಏನಾಗಿದೆ ಅಂತ. ಎಸ್, ಈ ಗೋಧಿ ಹಿಟ್ಟು ಸಮೇತ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದನ್ನು ಇದು ಒನ್ ಅವರ್ ಇಟ್ಮೇಲೆ ಇದು ಈ ಥರ ಆಗಿದೆ. ಸೊ ನಾವು ಇದನ್ನು ಇವಾಗ ಒಂದು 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 ಉಂಡೆ ತಗೊಂಡು ಅದ್ರ ಮಧ್ಯ ನಾರ್ಮಲ್ ಹೇಗೆ ಹೋಳಿಗೆ ಎಲ್ಲ ಮಾಡ್ತೀರೋ ಹಾಗೆಯೇ ಇದನ್ನು ಒಂದು ಉಂಡೆ ಇಟ್ಬಿಟ್ಟು ನೀಟಾಗಿ ಮಡಿಸಿ ಅದು ಎಕ್ಸ್ಟ್ರಾ ಬಂದಿದ್ದ ಹಿಟ್ಟನ್ನು ನೀವು ತೆಗಿಬೇಕಾಗತ್ತೆ. ತೆಗೆದು ಇದನ್ನು ಇದನ್ನು ಒಂದೊಂದೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ನಾನಿವಾಗ. ರೆಡಿ ಮಾಡಿ ಇಟ್ಕೊಳ್ಬೇಕಾದ್ರೆ ಇದನ್ನ ಪಕ್ಕ ಪಕ್ಕ ಇಟ್ಕೊತಾ ಇದ್ದೀನಿ. ಆ ಥರ ನೀವು ಇಟ್ಕೊಳ್ಬೇಡಿ, because ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತಟ್ಟೆಲಿ ಅದಕ್ಕೆ ಅದರಲ್ಲಿಡಿ. ಈಗ ಆಗಿದೆ. ಇದನ್ನು ನಾವು ಒಂದೊಂದೇ ಹೋಳಿಗೆ ಪೇಪರ್ ಮೇಲೆ ತಟ್ಕೊಳ್ಳೋಣ. ಈಗ ಹೋಳಿಗೆ ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಉಂಡೆನ ತಟ್ಕೊಳ್ಬೇಕು. ಇದು ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಯಿತು ಹೂರಣ, ಹಾಗಾಗಿ ಇದು ಮಧ್ಯಕ್ಕೆ ಮಾತ್ರ ಹರಡ್ತಾ ಇದೆ. ಸೊ ನಾನು ಅದನ್ನ ಹೇಗೆ ಕರೆಕ್ಟ್ ಮಾಡ್ತೀನಿ ಅಂದರೆ, ಸೈಡಲ್ಲಿರೋ ಹಿಟ್ಟಿನ ಲೇಯರ್ ಇರುತ್ತಲ್ಲ, ಅದನ್ನು ಮತ್ತೆ ಒಂದು ಲೇಯರ್ ಹಾಕಿ ಮಾಡಿಸ್ಕೊತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇಲ್ಲಿ. ಆ ಥರ ಮಾಡಿಸ್ಬಿಟ್ಟು ಮಧ್ಯಕ್ಕೆ ಬರೋಂಗೆ ಮಾಡಿಕೊಂಡೆ. ಸೊ ನೀವು ಯಾವ್ದಾದ್ರು ಬೇರೆ ಟೆಕ್ನಿಕ್ ಯೂಸ್ ಮಾಡ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಸೈಡ್ ಲೇಯರ್ಸ್ ಇರುತ್ತಲ್ಲ, ಅದನ್ನು ಮಾತ್ರ ನಾನು ಮಡಿಸ್ಕೊತಾ ಇದ್ದೀನಿ, ಒಳಗಡೆ ಮಡಿಸ್ಕೊತಾ ಇದ್ದೀನಿ. ಸೊ ಇದು ರೌಂಡಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಬಂದಿದೆ ಅಂತ ಅಂದ್ಕೊತೀನಿ. ಬಟ್ ಟೇಸ್ಟ್ ವೈಸ್ ಇದು ತುಂಬ ಚೆನ್ನಾಗಿತ್ತು. ಸೊ ಇದನ್ನು ಬೇಯಿಸ್ಕೊಂಡ್ಮೇಲೆ ಈ ಥರ ಬರುತ್ತೆ. ಈ ಹೋಳಿಗೆ ಪೇಪರ್ ಅಂತೂ ನನಗೆ ಲೈಫ್ ಸೇವಿಯರ್ ಥರ, ರೊಟ್ಟಿ ಮಾಡೋಕ್ಕೂ ತುಂಬ ತುಂಬ ಚೆನ್ನಾಗಿದೆ. ನೀವು ಯಾವ ಪಾತ್ರೆ ಅಂಗಡಿಯಲ್ಲಿ ಕೇಳಿದ್ರೆ ಇದು ಸಿಗತ್ತೆ. ಈ ಹೋಳಿಗೆ ಪೇಪರ್ ಸ್ಪೆಷಾಲಿಟಿ ಅಂದರೆ ಇದೆಲ್ಲೂ ಸುಟ್ಟೋಗಲ್ಲ. ನೀವು ಹಾಕಿಬಿಟ್ಟು ನಿಧಾನಕ್ಕೆ ಏನು ಟೆನ್ಷನ್ ಇಲ್ದಲೆ ಅದರಲ್ಲಿರೋ ರೊಟ್ಟಿ ಅಥವಾ ಹೋಳಿಗೆ ಈ ಥರ ತೆಗಿಬೋದು. ಆ್ಯಂಡ್ ಜಾಸ್ತಿ ಅಂಟ್ಕೊಳ್ಳೋದು ಇಲ್ಲ ಆ ಪೇಪರ್ಗೆ. ನನಗನ್ಸಿದ್ದು ಇದು ಮೋಸ್ಟ್ ಸಿಂಪ್ಲೆಸ್ಟ್ ಹೋಳಿಗೆ. ನನಗೆ ಇದುವರೆಗೂ ಹೋಳಿಗೆ ಮಾಡಿ ರೂಢಿ ಇಲ್ಲ. ಸೊ ಇದು ಫಸ್ಟ್ ಟೈಮ್ ನಾನು ಹೋಳಿಗೆ ಮಾಡ್ತಿರೋದು, ಬಟ್ ತುಂಬ ಈಸಿ ಅನ್ನಿಸ್ತು. ಇದು ಎಲ್ಲ ರೆಡಿಯಾಗಿದೆ ಇವಾಗ. ನೀವು ಮನೇಲಿ ಇದನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. And happy Ugadi to all once again. And ಇವತ್ತಿನ ನನ್ನ ಸಬ್ಸ್ಕ್ರೈಬರ್ ಕೌಂಟ್ ಬಂದುಬಿಟ್ಟು eighty eight. Thank you so much for watching. Bye bye, take care, see ya.